ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಟ್ಯೂಷನ್ ಕ್ಲಾಸ್ ಸಮಾರೋಪ ಸಮಾರಂಭ. bethamangala ಸರ್ಕಾರಿ ಪ್ರೌಢಶಾಲೆಯ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಟ್ಯೂಷನ್ ಕ್ಲಾಸ್ ಸಹಕಾರಿ. bethamangala ದ ಸರ್ಕಾರಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ಮೂರು ತಿಂಗಳ ಕಾಲ ಹಮ್ಮಿಕೊಂಡಿದ್ದ ಟ್ಯೂಷನ್ ಕ್ಲಾಸ್ ಮುಕ್ತಾಯ ಹಂತ ತಲುಪಿದ್ದು, ಗುರುವಾರ ಸಮಾರೋಪ ಸಮಾರಂಭ ಕಾರ್ಯಕ್ರಮವನ್ನು ಗಣ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿದರು. ಈ ವೇಳೆ ಸುವರ್ಣ ಕರ್ನಾಟಕ ಪ್ರಶಸ್ತಿ ಪುರಸ್ಕೃತರಾದ ವೆಂಕಟರಮಣರವರು ಮಾತನಾಡಿ, ಶ್ರೀ ಕ್ಷೇತ್ರ dharmasthala ಯೋಜನೆಯಿಂದ ಟ್ಯೂಷನ್ ಕ್ಲಾಸ್ ವಿದ್ಯಾರ್ಥಿಗಳಿಗೆ ಸಹಕಾರಿಯಾಗಿದ್ದು, ವಿದ್ಯಾರ್ಥಿಗಳು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಪರಿಶ್ರಮ ಹಾಕಿ ಹೆಚ್ಚು ಅಂಕ ಪಡೆಯುವ ಮೂಲಕ ಶಾಲೆಗೆ ಕೀರ್ತಿ ತರಬೇಕು ಎಂದು ಕಿವಿ ಮಾತು ನುಡಿದರು. ಇನ್ನು ಯೋಜನಾಧಿಕಾರಿ ಮಹದೇವ್ ನಾಯ್ಕ್ ಮಾತನಾಡಿ, ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳ ಶಿಕ್ಷಣಕ್ಕಾಗಿ ಟ್ಯೂಷನ್ ಕ್ಲಾಸ್ ಅನ್ನ ನಡೆಸಲಾಗಿದೆ. ಮುಂದಿನ ದಿನಗಳಲ್ಲಿ ಶಾಲೆಗೆ ಆಟೋಪಕರಣ ಮತ್ತು ಪೀಠೋಪಕರಣ ಸಾಮಗ್ರಿಗಳನ್ನು ಕೂಡ ಒದಗಿಸುವ ಭರವಸೆ ನೀಡಿದರು. ಇನ್ನು ಜ್ಞಾನದೀಪ ಯೋಜನೆ ಅಡಿ ಶಿಕ್ಷಕರ ಕೊರತೆ ಇರುವ ಶಾಲೆಗಳಿಗೆ ಶಿಕ್ಷಕರನ್ನ ಶ್ರೀ ಕ್ಷೇತ್ರದಿಂದ ನೇಮಿಸುವುದಾಗಿ ಕೂಡ ತಿಳಿಸಿದರು. ಈ ವೇಳೆ ಶಾಲೆಯ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕ ಹಾಗೂ ಕಲಿಕಾ ಸಾಮಗ್ರಿಗಳನ್ನು ವಿತರಿಸಿ ಮುಂದಿನ ಪರೀಕ್ಷೆಗೆ ಶುಭ ಕೋರಿದರು. ಈ ಕಾರ್ಯಕ್ರಮದಲ್ಲಿ ಎಪಿಎಂಸಿ ನಿರ್ದೇಶಕ ರಾಮಚಂದ್ರಪ್ಪ, ಸುವರ್ಣ ಕರ್ನಾಟಕ ಪ್ರಶಸ್ತಿ ಪುರಸ್ಕೃತ ವೆಂಕಟರಮಣ, ಯೋಜನಾಧಿಕಾರಿ ಮಹದೇವ್ ನಾಯಕ್, ಮುಖ್ಯ ಶಿಕ್ಷಕ ಶ್ರೀನಿವಾಸ್, ಸಹ ಶಿಕ್ಷಕರಾದ ಮಂಜುಳಾ, ಜ್ಯೋತಿ, ರಾಜಾರೆಡ್ಡಿ, ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿ ಮಮತಾ, ಮೇಲ್ವಿಚಾರಕಿ ರಾಗಿಣಿ, ಸೇವಾ ಪ್ರತಿನಿಧಿ ಮೀನಾ ಸೇರಿದಂತೆ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ವಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಬಂದ ವಿಘ್ನ ಕಳೆಯೋ ಗಣನಾಥ, ಬಂದ ವಿಘ್ನ ಕಳೆಯೋ ಗಣನಾಥ. ವಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಆದಿಯಲ್ಲಿ ಧರ್ಮರಾಯ ಪೂಜಿಸಿ ನಿನ್ನಯ ಪಾದ, ಆದಿಯಲ್ಲಿ ಧರ್ಮರಾಯ ಪೂಜಿಸಿ ನಿನ್ನಯ ಪಾದ, ಸಾಧಿಸಿದ ರಾಜ ಗಣನಾಥ, ಸಾಧಿಸಿದ ರಾಜ ಗಣನಾಥ. ವಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ.
ಆರಾಧ್ಯ ಮೂರ್ತಿ ಮಂಜುನಾಥ ಮನಸಾರೆ ಪ್ರಾರ್ಥಿಸಿಕೊಂಡು ಈ ಸ್ಥಳದ ಎಲ್ಲ ಗ್ರಾಮ ದೇವತೆಗಳಿಗೆ ತಲೆಬಾಗುತ್ತಾ, ಯುಗದಗಲ ಜಗದಗಲ ಕೋಟಿ ಕೋಟಿ ಜೀವರಾಶಿಗಳನ್ನು ಸಲುತ್ತಿರುವಂತಹ ಮಂಜುನಾಥ ಸ್ವಾಮಿಯ ಪಾದಾರವಿಂದ ಚರಣ ಕಮಲಗಳಿಗೆ ವಂದಿಸುತ್ತಾ, ಈ ರಾಜ್ಯದ ಬಡತನವನ್ನು ಹೊಗ- ಹೋಗಲಾಡಿಸಲಿಕ್ಕೆ ಧರ್ಮಸ್ಥಳದ ಮೂಲಕ ತನ್ನದೇ ಆದ ಕೈಂಕರ್ಯವನ್ನ ತೊಟ್ಟು ಕೆಲಸ ಕಾರ್ಯಗಳಲ್ಲಿ ಸದಾ ಮಗ್ನರಾಗಿರುವಂತಹ ಪರಮ ಪೂಜ್ಯ ಡಾಕ್ಟರ್ ಜಿ ವೀರೇಂದ್ರ ಹೆಗ್ಗಡೆ ಅವರ ಕೃಪಾಶೀರ್ವಾದವನ್ನು ಬೇಡಿಕೊಳ್ಳುತ್ತಾ, ಮುಖ್ಯವಾಗಿ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಟ್ಯೂಷನ್ ಕಾರ್ಯಕ್ರಮ, ಈ ಕಾರ್ಯಕ್ರಮದ ಬಗ್ಗೆ ನಾನು ಮತ್ತೆ ಹೇಳ್ತೇನೆ. ಈ ಸಮಾರೋಪ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂತಹ ಆ, ನನ್ನ ಸೌಭಾಗ್ಯ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರಾದಂಥವರು, ಈ ಶಾಲೆಯ ದೈಹಿಕ ಶಿಕ್ಷಕರಾದಂಥವರು, ಈ ಶಾಲೆಯ ಮುಖ್ಯ ಶಿಕ್ಷಕರಾದಂಥವರು, ಆ, ಅಪಾರ ಜ್ಞಾನಿಗಳು. ನಾನು ಜಸ್ಟ್ ಒಂದ್ ಎರಡು ಮೂರು ನಿಮಿಷ ಅವರ ಹತ್ರ ಮಾತಾಡಿದೆ, ಅಷ್ಟರಲ್ಲೇ ಅವರ ತಮ್ಮ ಒಂದು ಸ್ಥೂಲ ಪರಿಚಯ ಮಾಡಿಕೊಟ್ರು. ಬಹುಶಃ ಅವರ ಹತ್ರ ನಾನು ಒಂದು ಅರ್ಧ ಗಂಟೆ ಅಥವಾ ಒಂದ್ ದಿವಸ ಒಂದ್ ಒಂದ್ ತಾಸಿದ್ರೆ ಇನ್ನೂ ಅನೇಕ ಜ್ಞಾನ ಭಂಡಾರವನ್ನು ಅವರ ಹತ್ರ ಪಡ್ಕೊಳ್ಬಹುದು. ಅಂಥ ಮೇಧಾವಿಗಳು ನಮ್ಮ ವೇದಿಕೆ ಮೇಲಿದ್ದಾರೆ. ಶ್ರೀಯುತ ವೆಂಕಟರಮಣ ಸರ್ ಅಂತವರು, ಅವರಿಗೂ ನಾನು ಈ ಸಂದರ್ಭದಲ್ಲಿ ಕ್ಷೇತ್ರದ ಪರವಾಗಿ ಸ್ವಾಗತ ಬಯಸುತ್ತಾ, ಧರ್ಮಸ್ಥಳದ ಅಪಾರ ಅಭಿಮಾನಿಗಳು ನಮ್ಮ ಶ್ರೀ ಕ್ಷೇತ್ರದ ಕಾರ್ಯಕ್ರಮಗಳಿಗೆ ಆ, ನಮಗೆಲ್ಲ ನೈತಿಕ ಬಲ ಹಾಗೂ ಅಭಿಮಾನದ ಮೂಲಕ ಆಮಂತ್ರಿಸುವಂತವರು ಶ್ರೀಯುತ ರಾಮಚಂದ್ರಪ್ಪ ಅವರು, ಎ ಪಿ ಎಂ ಸಿ ನಿರ್ದೇಶಕರಿಗೂ ಸ್ವಾಗತ. ಅದೇ ರೀತಿ ಒಂದು ಮಾತಿದೆ, ವಿದ್ಯಾ ದದಾತಿ ವಿನಯಂ ವಿನಯಾತ್ ಯಾತಿ ಪಾತ್ರತ್ವಂ ಪಾತ್ರತ್ವಾತ್ ಧನಂ ಆಪ್ನೋತಿ ಧನಾತ್ ಧರ್ಮಂ ತಥಾ ಸುಖಂ ಅಂತ. ವಿದ್ಯೆ ವಿನಯವನ್ನು ತಂದುಕೊಡ್ತದೆ. ವಿನಯಾತ್ ಯಾತಿ ಪಾತ್ರತ್ವಂ, ವಿದ್ಯಾ ದದಾತಿ ವಿನಯಂ, ವಿನಯ ವಿದ್ಯೆ ವಿನಯವನ್ನು ತಂದುಕೊಡ್ತದೆ. ವಿನಯ ದದಾತಿ ಪಾತ್ರತ್ವಂ, ಆ ವಿನಯ ನಿಮ್ಮ ಸಮಾಜದಲ್ಲಿ ಒಂದು ಪಾತ್ರ ತಂದುಕೊಡ್ತದೆ, ಅಂದ್ರೆ ನಿಮ್ಗೊಂದು ಅಧಿಕಾರವನ್ನು ತಂದುಕೊಡ್ತದೆ. ನೀವು ವಿದ್ಯಾವಂತರಾಗಿದ್ರೆ ನಿಮ್ಗೆ ಆ ಸಮಾಜದಲ್ಲಿ ಒಂದು ಅಧಿಕಾರ ಬರ್ತದೆ. ಪಾತ್ರತ್ವ ಧನಂ ಆಪ್ನೋತಿ, ಆ ಅಧಿಕಾರ ನಿಮ್ಗೆ ಧನವನ್ನ ಹೇಳ್ಕೊಳ್ಳಿಕ್ಕೆ, ಅಂದ್ರೆ ನೀವು ಸಂಪತ್ತಿನ ಆಸೆಗೆ ಬಿದ್ರೆ ಧನ ಧರ್ಮಂ ತಥಾ ಸುಖಂ ಅಂತ. ಧನವೇ ಧರ್ಮವಾದ್ರೆ, ಸಂಪತ್ತೇ ಧರ್ಮವಾದ್ರೆ ಸುಖ ಎಲ್ಲಿಂದ ಬರ್ತದಂತ. ಬಹಳ ಅತ್ಯಂತ ಒಳ್ಳೆಯ ಸಂಸ್ಕೃತ ಶ್ಲೋಕ. ಈ ಮಾತನ್ನ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ ಬಹುಶಃ ಒಂದು ಒಳ್ಳೆಯ ಸುಸಂಸ್ಕೃತ ಅಭ್ಯರ್ಥಿಗಳಾಗಿ ಬೆಳಿಬಹುದು ಅನ್ನುವಂಥದ್ದು ನನ್ನ ಈ ಮಾತಿನ ತಾತ್ಪರ್ಯ. ಬಹುಶಃ ಈ ಸಮಾರೋಪ ಸಮಾರಂಭ ಟ್ಯೂಷನ್ ಕ್ಲಾಸ್ ಪ್ರತಿ ತಾಲೂಕಿಗೆ ಒಂದು ಕಾರ್ಯಕ್ರಮ ಇರ್ತದೆ. ಪ್ರತಿ ತಾಲೂಕಿಗೆ ನಮ್ಮ ಪ್ರತಿ ಇವತ್ತೆ ಶಾಲಾ ಮಕ್ಕಳಿಗೆ ಜ್ಞಾನದೀಪ ಅನ್ನುವಂತ ಒಂದು ಹೆಡ್ ಅನ್ನು ಇಟ್ಕೊಂಡು ಶಾಲಾ ಮಕ್ಕಳಿಗೆ ಬೇರೆಲ್ಲ ಕಾರ್ಯಕ್ರಮ ಮಾಡ್ತಿದ್ರೆ, ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ಈ ಒಂದು ಟ್ಯೂಷನ್ ಕ್ಲಾಸ್ ಟ್ಯೂಷನ್ ಕ್ಲಾಸ್ ತಾಲೂಕಿಗೆ ಒಂದು ನಮ್ಗೆ ಈ ಸಲ ಇತ್ತು. ಅದನ್ನ ನಿಮ್ಮ bethamangala ನಮ್ಮ ಈ ಸರ್ಕಾರಿ ಪ್ರೌಢಶಾಲೆಯನ್ನ ನಾವು ಇಡೀ ತಾಲೂಕಿನಲ್ಲಿ ಆಯ್ಕೆ ಮಾಡ್ಕೊಂಡಿದ್ದೇವೆ. ಹಾಗಾಗಿ ಆ, ಏನೇ ಇದ್ರು ಮೂರು ತಿಂಗಳ ಅವಧಿಯಲ್ಲಿ ಸ್ವಲ್ಪ ಆದ್ರೂ ನಿಮ್ಮ ಜ್ಞಾನ ವೃದ್ಧಿಯಾಗಿದೆ. ಆ ಟ್ಯೂಷನ್ ಕ್ಲಾಸ್ ಮೂಲಕ ನಿಮ್ಗೆ ಜೀವನಕ್ಕೆ ಬೇಕಾದ ಪಾಠ ದೊರಕಿದೆ, ಪರೀಕ್ಷೆಗೆ ಬೇಕಾದ ಜ್ಞಾನ ದೊರಕಿದೆ ಅಂತ ಅಂತ ನಾನು ಭಾವಿಸ್ತೇನೆ. ಬಹುಶಃ ಇದಲ್ಲದೆ ನಮ್ಗೆ ನಿಮ್ಗೆ ಇಲ್ಲೇ ಹೇಳ್ಬೇಕು, ನನ್ಗೊಂದು ನಾಲ್ಕೈದು ಶಾಲೆಯಿಂದ ಇದೇ ಬೇಡಿಕೆ ಬಂದಿತ್ತು, ಸರ್ ನಮ್ ಕ್ಲಾಸ್ ನಮ್ ಶಾಲೆಗೆ ಒಂದು ಟ್ಯೂಷನ್ ಕ್ಲಾಸ್ ಇಡಿ, ನನಗೆ ಇರುವುದು ಒಂದು, ನನಗೆ ಏನ್ ಮಾಡ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ನಾನು ಅವ್ರಿಗೆ ನನ್ನ ಆಫೀಸ್ಗೆ ಹತ್ತಿರ ಇರುವಂತದ್ದು bethamangala ಶಾಲೆ, ಹಾಗಾಗಿ ಅಲ್ಲೇ ಮಾಡುವಂತ ನಾವ್ ಹೇಳಿದಾಗ ಈ ಶಾಲೆ ಈ ವರ್ಷ ಆಯ್ಕೆ ಮಾಡ್ಕೊಂತೀವಿ, ಇನ್ನು ಒಂದ್ ವೇಳೆ ಮುಂದಿನ ವರ್ಷ ಅವಕಾಶ ಇದ್ರೆ ಬೇರೆ ಶಾಲೆಗೆ ಅವಕಾಶ ಮಾಡ್ಕೊಡ್ತೇವೆ. ಅದಲ್ಲದೆ ಪ್ರತಿ ಆರ್ ಒ ವ್ಯಾಪ್ತಿಯಲ್ಲಿ, ಅಂದ್ರೆ ಆರ್ ಒ ಅಂದ್ರೆ ರೀಜನಲ್ ಆಫೀಸ್, ನಮ್ಮ ಒಟ್ಟು ಯೋಜನೆಯಲ್ಲಿ ಐದು ರೀಜನಲ್ ಆಫೀಸ್ ಇದೆ. ಆಟೋಪಕರಣ ಮತ್ತೆ ಪೀಠೋಪಕರಣಗಳನ್ನು ಕೊಡುವಂತ ಒಂದು ವ್ಯವಸ್ಥೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿದೆ. ಒಂದ್ ವೇಳೆ ಮುಂದಿನ ವರ್ಷ ಅಂತದ್ದೇನಾದ್ರೂ ಆ ಕ್ರಿಯೆ ಯೋಜನೆಯಲ್ಲಿ ನಮ್ಗೆ ಬಂತಂತ ಹೇಳಿದ್ರೆ ನಿಮ್ ಶಾಲೆಗೆ ಅಂತದ್ ಯಾವ್ದಾದ್ರು ಅಂತದ್ ಯೋಜನೆ ಬರುತ್ತೆ ಕ್ಷೇತ್ರದ ವತಿಯಿಂದ ಕೊಡಿಸುವಂತ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಆ, ಇಲ್ಲಿಂದ ಮಾಡ್ಬೋದಂತ ನಾನು ಹೇಳ್ತಾ ಇದ್ದೇನೆ. ಆ ಒಂದು ವಿಚಾರ ಮಕ್ಕಳೇ, ಎಷ್ಟೇ ಎಷ್ಟೇ ಪರಿಕರಗಳನ್ನು ಕೊಟ್ಟರು, ಎಷ್ಟೇ ಟೀಚರ್ ನಿಮ್ಮನ್ನ ತಿದ್ದಿ ತೀಡಿದ್ರು, ನಿಮ್ಮ ಮನಸ್ಥಿತಿ, ನಿಮ್ಮ ಹೃದಯ, ನಿಮ್ಮ ಆತ್ಮ ಅದಕ್ಕೆ ತುಡಿತಾ ಇರ್ಬೇಕು. ನನಗೆ ವಿದ್ಯೆ ಬೇಕು, ನಾನು ಸಂಸ್ ಸುಸಂಸ್ಕೃತನಾಗಬೇಕು, ನಾನು ಈ ಶಾಲೆಯಿಂದ ಕಲಿತು ನಾಳೆ ಈ ಶಾಲೆಗೆ ಹೆಸರು ತರಬೇಕು, ಈ ಸಮಾಜಕ್ಕೆ ಹೆಸರು ತರಬೇಕು, ನಾನೊಬ್ಬ ಆ, ಬೇರೆದೇ ವ್ಯಕ್ತಿಯಾಗಿ ಬೆಳಿಬೇಕು. ನಮ್ಗೆ ಇನ್ನೊಬ್ರು ಮಾಡೆಲ್ ಆಗ್ಬೇಕಂತ ಹೇಳ್ತಾರೆ, ಬಟ್ ಮಾಡೆಲ್ ಮಾತ್ರ, ಆದ್ರೆ ಅವ್ರಿಗಿಂತ ಮಿಗಿಲಾಗಿ ಬೆಳಿಬೇಕನ್ನುವಂತ ಪರಿಕಲ್ಪನೆ ನಮ್ಮೆಲ್ಲರಲ್ಲಿ ಇದ್ರೆ ಬಹುಶಃ ಅದಕ್ಕಿಂತ ದೊಡ್ಡ ಶಿಕ್ಷಣ ಬೇರೆ ಇಲ್ಲ ಅಂತ ನಾನು ಹೇಳ್ತಿದ್ದೇನೆ. ಆದ್ರಿಂದ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳುವಂತೆ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅನ್ನುವಂಥದ್ದು ನಿಂತ ನೀರಲ್ಲ. ಹಲವಾರು ಕಾರ್ಯಕ್ರಮಗಳನ್ನು ಪೂಜ್ಯರು ಕೊಡ್ತಾ ಇದ್ದಾರೆ, ಹಲವಾರು ಕಾರ್ಯಕ್ರಮಗಳನ್ನು ಪೂಜ್ಯರು ಕೊಡ್ತಾ ಇದ್ದಾರೆ. ಬಹುಶಃ ಕೆಲವರು ಯಾರು ನಿಮ್ಗೆ ಗೊತ್ತಿರ್ಬೋದು, ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡುವವರಿಗೆ ಕಾಲೆಳೆದು ಕಾಲೆಳೆಯೋರು ತುಂಬಾ ಜನ ಇರ್ತಾರೆ. ಅಂತ ಪೂಜ್ಯರ ಬಗ್ಗೆಲೂ ಸಹ ಅಪಪ್ರಚಾರ ಮಾಡುವಂತರಿದ್ದಾರೆ. ಹಾಗಾಗಿ ಬಹುಶಃ ನಿಮ್ಗೆ ಗೊತ್ತಿರ್ಲಿ, ಇಲ್ಲಿ ನಮ್ಗೆ ನಿಮ್ಮ ಶಿಕ್ಷಣದ ಕಾರ್ಯಕ್ರಮದ ಅಡಿಯಲ್ಲಿ ಇಂಥ ಟ್ಯೂಷನ್ ಕ್ಲಾಸ್ಗಳು, ಜ್ಞಾನದೀಪ ಕಾರ್ಯಕ್ರಮದ ಅಡಿಯಲ್ಲಿ ಒಂದ್ ವೇಳೆ ಆ ಶಿಕ್ಷಕರ ಕೊರತೆ ಇದ್ರೆ, ಅನುಪಾತದ ಆಧಾರದಲ್ಲಿ ಶಿಕ್ಷಕರ ಕೊರತೆ ಇದ್ರೆ ಜ್ಞಾನದೀಪ ಕಾರ್ಯಕ್ರಮದ ಅಡಿಯಲ್ಲಿ ಅಂದ್ರೆ ಅನುಪಾತದ ಆಧಾರದಲ್ಲಿ ಕೊಡ್ತಾರೆ ಅವರು.
ಅದು ನಮಗೆ ನೆಕ್ಸ್ಟ್ ಇಯರ್ ಮಕ್ಕಳಿಗೆ ಸರ್.
ಒಂದ್ ವೇಳೆ ಶಿಕ್ಷಕರ ಕೊರತೆ ಇದ್ರೆ ಧರ್ಮಸ್ಥಳ ವತಿಯಿಂದ ಶಿಕ್ಷಕರನ್ನು ಒದಗಿಸುವಂತ ಕಾರ್ಯಕ್ರಮ ಇದೆ. ಬೆಂಚ್ ಡೆಸ್ಕ್ ಕಡಿಮೆ ಇದ್ರೆ ಆ ಎಂಬತ್ತು ಇಪ್ಪತ್ತರ ಆಧಾರದಲ್ಲಿ ಒಂದು ಇಪ್ಪತ್ತು ಪರ್ಸೆಂಟ್ ಸ್ಕೂಲ್ ಕೊಟ್ರೆ ಶೇಕಡ ಎಂಬತ್ತರಷ್ಟು ಅನುದಾನವನ್ನು ಧರ್ಮಸ್ಥಳವನ್ನು ಕೊಟ್ಟು ಬೆಂಚ್ ಡೆಸ್ಕ್ ಕೊಡುವಂತದ್ದಿದೆ. ಆಟೋಪಕರಣ, ಪೀಠೋಪಕರಣವನ್ನು ಕೊಡುವಂತದ್ದಿದೆ. ಇದು ಶಾಲೆಗಳಿಗಾದ್ರೆ, ಇನ್ನು ಸಮಾಜಕ್ಕಾಗಿ ಅತ್ಯಂತ ನಿರ್ಗತಿಕ ಕುಟುಂಬದವರಿದ್ರೆ, ಯಾರು ನೋಡ್ಕೊಳ್ಳೋರಿಲ್ಲ, ಒಬ್ಬರೇ ಇದ್ದಾರೆ, ವಯಸ್ಸಾಗಿದೆ, ಅವ್ರಿಗೆ ದುಡಿಲಿಕ್ಕೆ ಶಕ್ತಿ ಇಲ್ಲ, ಊಟಕ್ಕೆ ಇನ್ನೊಬ್ಬರ ಹತ್ರ ಕೈ ಚಾಚ್ಬೇಕಂದ್ರೆ ಧರ್ಮಸ್ಥಳದಿಂದ ಪ್ರತಿ ತಿಂಗಳು ಅವ್ರಿಗೆ ಮಾಶಾಸನ ಕೊಡುವಂತದ್ದು. ಯಾರಾದ್ರೂ ವಿಶೇಷ ಚೇತನರಿದ್ರೆ, ವಿಶೇಷ ಚೇತನರು ಯಾರೇ ನಿಮ್ಮ ಕಣ್ಣಿಗೆ ಬಿದ್ರು, ಅದು ನಮ್ಮ ಸಂಘದವರಾಗ್ಬೇಕಂತಿಲ್ಲ, ಈ ಪರಿಸರದಲ್ಲಿ ಯಾರೇ ಕಣ್ಣಿಗೆ ಬಿದ್ರು ಅವರ ವಿವರವನ್ನು ನಾವು ಕೊಟ್ಟರೆ ಅವ್ರಿಗೆ ಏನು ಅಗತ್ಯತೆ ಇದೆ, ಉದಾಹರಣೆಗೆ ಕಾಲು ಊನವಾದ್ರೆ, ಕೈ ಊನವಾದ್ರೆ, ಅಥವಾ ಮಲಗದಲ್ಲಿ ಇರೋರಾದ್ರೆ ಅವ್ರಿಗೆ ವಾಟರ್ ಬೆಡ್ ಕೊಡುವಂಥದ್ದು, ಅಥವಾ ವೀಲ್ ಚೇರ್ ಕೊಡುವಂಥದ್ದು, ಅಥವಾ ವಾಕರ್ ಸ್ಟಿಕ್ ಕೊಡುವಂಥದ್ದು, ಇದೆಲ್ಲ ಧರ್ಮಸ್ಥಳದಿಂದ ಉಚಿತವಾಗಿ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ರಾಜ್ಯಾದ್ಯಂತ ವಿತರಿಸ್ತಾ ಇದ್ದಾರೆ. ಒಂದು ವೇಳೆ ಶುದ್ಧ ಕುಡಿಯುವ ನೀರಿನ ಅವಶ್ಯಕತೆ ಇದ್ರೆ ಆ ಗ್ರಾಮಕ್ಕೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಪೂಜ್ಯ ವೀರೇಂದ್ರ ಹೆಗ್ಗಡೆ ಮಾಡ್ತಿದ್ದಾರೆ. ಮಧ್ಯವರ್ಜನ ಶಿಬಿರದಂತ ಶಿಬಿರಗಳನ್ನ ಕುಡಿತ ಅಥವಾ ಕುಡಿತ ಚಟಗಳನ್ನು ಹೊಂದಿರುವಂತವ್ರಿಗೆ ಮಧ್ಯವರ್ಜನ ಶಿಬಿರ ಒಂದು ವಾರದ ಕಾಲ ಒಂದು ಗ್ರಾಮದಲ್ಲಿ ಶಿಬಿರವನ್ನು ಆಯೋಜಿಸಿ ಆ ಮದ್ಯ ತ್ಯಜಿಸುವಂತ ಕಾರ್ಯಕ್ರಮವನ್ನ ಪೂಜ್ಯರು ವೀರೇಂದ್ರ ಹೆಗ್ಗಡೆ ಅವರು ಮಾಡ್ತಾ ಇದ್ದಾರೆ. ಸ್ಮಶಾನ ಅಭಿವೃದ್ಧಿಗೆ, ರುದ್ರಭೂಮಿ ಅಭಿವೃದ್ಧಿಗೆ ಬೇಕಿದ್ರೆ ಅದಕ್ಕೂ ಸಹ ಅನುದಾನವನ್ನು ಪೂಜ್ಯರು ಕೊಡ್ತಾರೆ. ಹಾಗಾಗಿ ಇಲ್ಲಿ ಏನು ಧರ್ಮಸ್ಥಳಕ್ಕೆ ಭಕ್ತರಿಂದ ಕಾಣಿಕೆಯನ್ನು ಬರುತ್ತೆ ಅದನ್ನು ವಾಪಸ್ ಸಮಾಜಕ್ಕೆ ಕೊಡುವಂಥದ್ದು, ಗ್ರಾಮ ಸಮಾಜದಿಂದ ಬಂದಂತ ವಾಪಸ್ ಸಮಾಜಕ್ಕೆ ಕೊಡುವಂತ ವ್ಯವಸ್ಥೆಯನ್ನ ಪೂಜ್ಯ ವೀರೇಂದ್ರ ಹೆಗ್ಗಡೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇಂತಹ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳನ್ನ ಸರ್ಕಾರ ಮಾಡದೇ ಇರುವಂತಹ ಕಾರ್ಯಕ್ರಮಗಳನ್ನ ಪೂಜ್ಯರು ಅವ್ಯಾಹತವಾಗಿ ಮಾಡ್ತಾ ಇದ್ದಾರೆ.
ಗಾರನ ಹೊಸ ಬಾಸಿಗರು ಮುಡಿಯುವ ಭೋಗಿಗಳಿಲ್ಲದೆ ಬಾಡಿ ಹೋಗದೆ. ಧರ್ಮಸ್ಥಳದ ಪದಾಧಿಕಾರಿಗಳು ಇದ್ದಾರೆ, ಅಧಿಕಾರಿಗಳಿದ್ದಾರೆ, ನಮ್ಮ ಪತ್ರಕರ್ತರ ಮಿತ್ರರಿದ್ದಾರೆ, ನಾವೆಲ್ಲ ಇದ್ದೀವಿ. ನೀವಿಲ್ಲದೆ ಹೋದ್ರೆ ಅದಕ್ಕೆ ಹೇಳ್ತಾರೆ ಕವಿ, ಕಟ್ಟಿಯುವೇನು ಮಾಲೆಗಾರನ ಹೊಸ ಬಾಸಿಗ ಮುಡಿಯುವ ಭೋಗಿಗಳಿಲ್ಲದೆ ಬಾಡಿ ಹೋಗದೆ. ಹೂವು ಕಟ್ತಾ ಇರ್ತಾರೆ, ಹೂವಾಡಿಗಳು ಹೂವು ಕಟ್ಟಿರ್ತಾರೆ. ಯಾರೊಬ್ಬರು ಕೂಡ ನೂರು ರೂಪಾಯಿ, ಹತ್ತು ರೂಪಾಯಿ, ಸಾವಿರ ರೂಪಾಯಿ ಕೊಡದೆ ಕೊಟ್ಟು ಆ ಹೂಗಳನ್ನು ಪಡ್ಕೊಂಡೋಗಿ ಒಬ್ಬ ಅಧಿಕಾರಿ ಮೇಲೋ ಒಂದು ದೇವರ ಮೇಲೋ ಆಗದೆ ಹೋದರೆ, ಅಲ್ಲೇ ಇದ್ದೋದ್ರೆ, ಅಲ್ಲೇ ಒಣಗೋದ್ರೆ ಅದರಿಂದ ಏನೂ ಪ್ರಯೋಜನ ಇಲ್ವಲ್ಲ. ಅಂದರೆ ಈ ಸಂಘ ಮಾಡ್ತಾ ಇರೋವಂಥದ್ದು, ನಿನ್ನೆ ಮಾಡಿರೋವಂಥದ್ದು, ಈ ಫಂಕ್ಷನ್ಗೆ ನೀವೇ ಮೂಲ ಅಂತ ಅದರ ಅರ್ಥ. ಧರ್ಮಸ್ಥಳ ಅಂತ ಸಂಘ ಅಂದ್ಕೊಳ್ಳಿ ನನಗೆ ಬಹಳ ನೆನಪುಗಳಿದೆ. ನಮ್ಮ ಊರ ಹತ್ರ ನನ್ನ ಮುಂದಾಳತ್ವದಲ್ಲಿ ಒಂದು ಕೆರೆನ ಸಿಲ್ಟ್ ತೆಗೆದು ಸ್ವಲ್ಪ ಡೆವಲಪ್ ಮಾಡಿಕೊಟ್ರು, ನನಗೆ ಅದಿದೆ. ಆಮೇಲೆ ದುಡ್ಡು ಕೊಡ್ತಾರೆ, ಸಹಾಯ ಮಾಡ್ತಾರೆ, ಸಂಘಗಳನ್ನು ಮಾಡಿ ಸಂಘದ ಮುಖಾಂತರ ದುಡ್ಡು ಕೊಡ್ತಾರೆ, ಮತ್ತೆ ಅದನ್ನ ಕಲೆಕ್ಟ್ ಮಾಡ್ಕೊತಾರೆ, ಜಾಸ್ತಿ ಜಾಸ್ತಿ ಕೊಡ್ತಾರೆ. ಅದರ ಬಗ್ಗೆ ಧರ್ಮಸ್ಥಳದ ಬಗ್ಗೆ ಒಂದಷ್ಟು ನನಗೆ ಗೊತ್ತಿತ್ತು. ಅದಲ್ಲ, ಮಹಾಭಾರತದಲ್ಲಿ ಶ್ರೀಕೃಷ್ಣ ಸಂಧಾನಕ್ಕೆ ಅಂತ ಹೋಗ್ತಾನೆ. ಮಹಾಭಾರತದಲ್ಲಿ ಶ್ರೀಕೃಷ್ಣ ಗೊತ್ತಾ? ಶ್ರೀಕೃಷ್ಣ ಯಾರು ಗೊತ್ತು? ಮಹಾಭಾರತ ಮಹಾಭಾರತ ಅಂದ್ರೆ ಶ್ರೀಕೃಷ್ಣ. ಮಹಾಭಾರತದ ಎಲ್ಲ ಆಗು ಹೋಗುಗಳಿಗೆ ಮುಖ್ಯ ಕಾರಣಕರ್ತರಾದವರು ಶ್ರೀಕೃಷ್ಣ. ಅವ್ರು ಬಿಟ್ರೆ ಬ್ರಹ್ಮಚಾರಿಯಾಗೇ ಉಳ್ಕೊಂಡಂತಹ ತಾತ ಭೀಷ್ಮರು, ಅವರಿಬ್ಬರೇ. ಅವ್ರ ಜೊತೆಗೆ ಉಳಿದ್ರೆ ದ್ರೌಪದಿ, ಅವ್ರ ಜೊತೆಗೆ ಉಳಿದ್ರೆ ಕರ್ಣ. ಈ ಒಂದು ಐದು ಪಾತ್ರಗಳು ಬಹ ಬಹಳ ಮುಖ್ಯ ಮಹಾಭಾರತದಲ್ಲಿ.
ಅವರ ಪಾತ್ರಗಳು ಅಂತೂ ಬಹಳ ಮುಖ್ಯ. ಸಂಧಾನಕ್ಕೆ ಅಂತ ಬರ್ತಾರೆ, ಇಲ್ಲದೆ ಯುದ್ಧ ಮಾಡೋದು ಬೇಡ, ಜನ ಸಾಯೋದು ಬೇಡ. ದುರ್ಯೋಧನನ ಹತ್ರಕ್ಕೆ ಬರ್ತಾನೆ. ದುರ್ಯೋಧನನ ಹತ್ರ ಅಂದ್ರೆ ಅವರ ಆಸ್ಥಾನಕ್ಕೆ ಬರ್ತಾನೆ. ದುರ್ಯೋಧನ ಅವನು ಬರೋದನ್ನ ನೋಡಿ ಎದ್ದೇಳಲ್ಲ. ಆಗ ಶ್ರೀಕೃಷ್ಣ ಭೂಮಿನ ಹೆಬ್ಬೆರಳಿರ್ತದಲ್ಲ ಅದರಿಂದ ಸುಮ್ಮನೆ ಕದಲಿಸ್ತಾನೆ, ಭೂಮಿನ ಅಲ್ಲಾಡೋಗ್ತದೆ. ಮೇಲಿರುವಂಥ ದುರ್ಯೋಧನ ಕೆಳಗಡೆ ಡಮ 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 ಅಂತ ಬಿದ್ದು ಬರ್ತಾನೆ. ಅದಕ್ಕೆ ಅದಕ್ಕೆ ಅವನಿಗೆ ಕವಿ ಹೇಳ್ತಾನೆ, in robe and crown the king step down. ಇಂಗ್ಲೀಷಲ್ಲಿ ರೋಬ್ ಬೆಲೆ ಬಾಳುವ ಬಟ್ಟೆಗಳು, ಕ್ರೌನ್ ಎತ್ತರವಾದಂಥ ಕಿರೀಟ, ಅವೆಲ್ಲವನ್ನು ಚಿಲ್ಲಾಪಿಲ್ಲಿ ಆಗುವಂತೆ ಇವನು ಡಮ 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 ಅಂತ ಬಂದು ಕಾಲ ಹತ್ರ ಬೀಳ್ತಾನೆ. ಆಮೇಲೆ ಮುಂದಕ್ಕೆ ಕರ್ಕೊಂಡು ಹೋಗ್ತಾನೆ. ಯಾಕೆ ಇದನ್ನ ಹೇಳ್ತಿದ್ದೀನಿ ಅಂದ್ರೆ, ಧರ್ಮಸ್ಥಳಕ್ಕೆ ಎಷ್ಟು ಜನ ಹೋಗಿದ್ದೀರಾ? ಕಾಯಿ ಕನಿಷ್ಠ ಹೋಗಿ ಕಿಚನ್ ಕಿಚನ್ ಅದಕ್ಕೆ ಇಂಗ್ಲೀಷಲ್ಲಿ ಇವಾಗ ಮೆಗಾ ಕಿಚನ್ ಅಂತ ಇದೆ. ಮೆಗಾ ಕಿಚನ್. ದುರ್ಯೋಧನ ಬೈದು ಹೇಳ್ತಾನೆ, ಏ ಮೂರ್ಖ, ನೀನ್ ಮೂರ್ಖ ನೀನು ಕೃಷ್ಣ, ನೀವು ನೀನ್ ಬರ್ತೀಯ ಅಂತ ಹೇಳ್ಬಿಟ್ಟು ನೀವು ವಿಜಯಂಗೇಯುವಿರೆಂದು ಮಹಾವಿಳಾಸ ಮಹಾವಿಳಾಸ ಮೆಗಾ ಕಿಚನ್, ನೀವು ವಿಜಯಂಗೇಯುವಿರೆಂದು ಮಹಾವಿಳಾಸದೊಳ ಅಳವಡಿಸಿ ನಾನಾ ವಿಧದ ಚದುರಸವ ಗರುಡಿಯಲ್ಲಿ ಇಂದು ಸಹಿಸಿದರು. ಫೋನ್ಗಳನ್ನ ತೆಗೆದಿದ್ರೆ ಆಫ್ ಮಾಡ್ಕೊಳ್ಳಿ, ಇದು ನಾನು ಕಿತ್ಕೊಂಡು ಜೇಬಲ್ಲಿ ಇಟ್ಕೊಂಡು ಹೋಗ್ತೀನಿ, ವಾಪಸ್ ಕೊಡು. ನೀವು ಬರ್ತೀರಾ ಅಂತ ಮಹಾವಿಳಾಸದಲ್ಲಿ ಅಂದ್ರೆ ಮೆಗಾ ಕಿಚನ್ ಅಲ್ಲಿ ಧರ್ಮಸ್ಥಳದಲ್ಲಿ ಹೋಗಿ ನೋಡಿದ್ವಿ ನಾವು ಮೆಗಾ ಕಿಚನ್ ಹೆಂಗಿತ್ತು ಮಹಾಭಾರತದ ಕಾಲಕ್ಕೆ ಅಂತ ಅಂದ್ರೆ ಮಹಾವಿಳಾಸ ಹಿಂಗಿತ್ತು, ಧರ್ಮಸ್ಥಳದಲ್ಲಿ ಇದ್ದಂಗಿತ್ತು. ಅವಾಗ ತೋರಿಸ್ತಾರೆ, ಡಿಸ್ಕವರಿ ಚಾನಲ್ ತೋರಿಸ್ತಾರೆ, ಅನ್ನ ಹೆಂಗ್ ಬೇಯ್ತಿದೆ, ಆ ವೇಸ್ಟ್ನ ಏನ್ ಮಾಡ್ತಾರೆ, ಆ ಗಂಜಿನ ಏನ್ ಮಾಡ್ತಾರೆ, ಹಸುಗಳಿಗೆ ಹಾಕ್ತಾರೆ, ಆ ಎಲ್ಲವೂ ಯೂಸ್ ಮಾಡ್ಕೊತಾರೆ ಇದರಲ್ಲಿ ಧರ್ಮಸ್ಥಳದಲ್ಲಿ. ಇದನ್ನ ಇದೆಲ್ಲ ಹೆಂಗ್ ಬರುತ್ತೆ ಮನಸ್ಸಿಗೆ ಅಂದ್ರೆ, ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿಗಳಿಗೆ ಹೆಂಗ್ ಬಂತು ಅಂತಂದ್ರೆ ಮಾಡ್ತಾ ಮಾಡ್ತಾ ಬಂತು ಅಲ್ಲ. ಧರ್ಮಸ್ಥಳದ ಶ್ರೀಗಳು ಮನಸ್ಸು ಮಾಡಿದರು. ಏನ್ ಮಾಡಿದ್ರು ಧರ್ಮಸ್ಥಳದ ಮಂಜುನಾಥ ಸ್ವಾಮಿಗಳು? ಮನಸ್ಸು ಮಾಡಿದರು. ನೀವು ಕೂಡ ಮನಸ್ಸು ಮಾಡಿದ್ರೆ ಚೆನ್ನಾಗಿ ಮಾರ್ಕ್ಸ್ ಸ್ಕೋರ್ ಮಾಡ್ತೀರ. ಒಳಗೆ ಬಂದ್ಬಿಟ್ಟಿದೆ, ನಿಮ್ಗೆ ಸಿಗೋದು ಬಹಳ ಕಡಿಮೆ, ದಿನಗಳು ದಿನಗಳು ಬಹಳ ಕಡಿಮೆ ಇದೆ. ಅಲ್ಲಿ ಹೋಗಿ ನೀವು ಯುದ್ಧ ಮಾಡಬೇಕಾಗ್ತದೆ ಪೆನ್ನು ಪೇಪರ್ ಜೊತೆ. ನೀವು ninety two percent, ninety four percent, ninety six percent, ninety eight percent ಅಲ್ಲಿ ಗಮನ ಇಡಬೇಕು. ಇವರೆಲ್ಲ ಒಳ್ಳೆ ಹುಡುಗರಾಗ್ತಾರೆ.
ಏನಾಗ್ಬೋದು ಇವರು ಅಂದರೆ, ಅಥವಾ ಕಳ್ಳರಾಗ್ಬೋದು. ಮೇಲೆ ಎಷ್ಟು ಪರ್ಸೆಂಟ್, ತೊಂಬತ್ತೆಂಟ ತೊಂಬತ್ತೊಂಬತ್ತ ಔಟ್ ಆಫ್ ಔಟ, ನೂರಕ್ಕೆ ನೂರನ ನೂರ ಇಪ್ಪತ್ತೈದು ನೂರ ಇಪ್ಪತ್ತೈದನ್ನ ತೆಗಿಬೋದು. ಏಕೆಂದರೆ ಮಂಜುನಾಥ ಸ್ವಾಮಿಗಳು ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲಿ ಅವ್ರಿಗೆ ನಾನು ಇಷ್ಟೆಲ್ಲ ಮಾಡಬಲ್ಲೆ ಅಂತ ಗೊತ್ತಿದ್ದಿರಲಿಲ್ಲ, ಬಹುಶಃ ಗೊತ್ತಿದ್ದಿರಲಿಲ್ಲ. ಅದಕ್ಕೆ ಕವಿ ಬರ್ತಾರೆ, ಮನಸ್ಸು ಮಾಡಿದ್ರು ಒಮ್ಮೆ ಒಂದ್ಸತಿ ಮನಸ್ಸು ಮಾಡಿದ್ರೆ ಧರ್ಮಸ್ಥಳ ಸ್ವಾಮಿಗಳು ನಿರ್ಧಾರ ತಗೊಂಡು ತಗೋಬೇಕು, ಆ ಥರ ಮಾಡಬೇಕು. ಮಾಡಿದ್ರೆ ಏನಾಗತ್ತೆ? ಮನಸ್ಸು ಮಾಡಿದರೊಮ್ಮೆ ಬ್ರಹ್ಮಾಂಡವನ್ನೆಲ್ಲ ಬೆಳಗಬಹುದು. ಏನು ಚೆಲುವಿನ ನಾಡು, ಚೆಲುವು ಚೆಲ್ಲುವ ನಾಡು, ನಮ್ಮ ಒಲುಮೆಯ ನಾಡು, ನಮ್ಮ ಇನಿಯ ನಾಡು. ಎಲ್ಲಿಂದ ಎಲ್ಲಿವರೆಗೂ? ಕಾವೇರಿಯಿಂದ ಮಾಗೋದಾವರಿಯವರ ಮರ್ತದಾಳದ ಕನ್ನಡದಳು ಭಾವಿಸಿದ ಜನಪದ ಜನಪದ ಹಳ್ಳಿಗಳಲ್ಲಿ ಆಡ್ತಿದ್ರು, ಇವಾಗಿಲ್ಲ. ಜನಪದ ಮುಸುದಾವಳೆಯ ವಿಲೀನ ವಿಷಯ ವಿಷಯ ವಿಶೇಷಂ ಪದ ನರಿದು ನುಡಿಯಲು ನುಡಿದುದ ನರಿರಾರಯ್ಯಲು ಆರ್ಪರ ನಾಡವರ್ಗಳ್ ಚದುರರು ನಿಜದಿಂ ಕುರಿತು ಓದಲಿಯು ಕಾವ್ಯ ಪ್ರಯೋಗ ಪರಿಣತ ಮಿತಿಗಳು. ನೀವೆಲ್ಲ ಎಸ್ ಎಲ್ ಸಿ ವರೆಗೂ ಓದ್ಕೊಂಡಿದ್ದೀರ. ನಿಮ್ಮ ಅಜ್ಜ ಅಜ್ಜಿ ಅವರು ಅವರಪ್ಪ ಅಂದ್ರು, ಅವ್ರ ತಾತಂದ್ರು, ಪೂರ್ವಿಕರು, ನಿಮ್ಮ ಪೂರ್ವಿಕರು ಅರವತ್ತೆಪ್ಪತ್ತು ವರ್ಷ ಹಿಂದೆ ಆ ಓದಿರ್ಲಿಲ್ಲ, ಎರಡು ಅಕ್ಷರ ಓದಿರ್ಲಿಲ್ಲ, ಹಾಡುಗಳು ಹಾಡ್ತಿದ್ರು, ಅವರೇ ಕಲ್ತಿದ್ರು. ಕಾವ್ಯ ಪ್ರಯೋಗ ಪರಿಣಿತ ಮಿತಿಗಳು. ಚಾಗದ, ಭೋಗದ, ಅಕ್ಕರದ, ಗೇಯದ, ಗೊಟ್ಟಿಯ ಅಲಂಪಿ ನಿಂಪುಗಳಿಗೆ ಆಗರವಾದ ಮಾನಿಸರೇ ಮಾನಿಸರು, ಅವರೇ ಮನುಷ್ಯರು. ಅಂಥವರಾಗಿ ಪುಟ್ಟಲ್ ಏನಾಗಿಯೂ ಏನು ತೀರ್ಥ ಪುದೆ ತೀರದಳು. ಭಗವಂತನ ಕೇಳ್ಕೊಳ್ತಿದ್ದಾರೆ, ಈ ಕರ್ನಾಟಕ ರಾಜ್ಯದಲ್ಲಿ ಮಾನವರಾಗಿ ಹುಟ್ಟಿಸು ಇನ್ನೊಂದು ಜನ್ಮದಲ್ಲಿ. ತೀರ್ಥ ಪುದೆ ತೀರದೊಡನು, ನಾವು ಏನಾರ ಬಹಳ ಅಪರಾಧ ಮಾಡಿಬಿಟ್ಟಿದ್ರೆ ಏನ್ ಮಾಡಿ ಹುಟ್ಟು ತೀರ್ಥ ಪದೇ ತೀರದೊಡನು ಮರಿದುಂಬಿಯಾಗಿ ಮೇನ್ ಕೋಗಿಲೆಯಾಗಿ ಪುಟ್ಟುವುದು ನಂದನದೊಳ್ ಬನವಾಸಿ ದೇಶಗಳು. ಈ ರಾಜ್ಯದಲ್ಲಿ ಹುಟ್ಟೋದು ಮಾಡು. ಯಾಕೆ ಅಂತ ಕೇಳ್ಕೊಳ್ತಾನೆ ಅಂದ್ರೆ, ತೆಂಕಣ ಗಾಳಿ ಸೋಂಕಿದೊಡಂ ಒಳ್ಳಿ ನುಡಿ ಕೇಳಿದೊಡಂ. ಕನ್ನಡ ಕಸ್ತೂರಿ ಅಂತ ಹೇಳ್ತಾರೆ, ಒಳ್ಳೆ ನುಡಿ, ಒಳ್ಳೆಯ ಶಬ್ದಗಳು. ಈಗ ಬೇರೆ ಬೇರೆ ಶಬ್ದಗಳು ಬಂದಿದೆ. ಏ ಮಚ್ಚ, ಇದೆ ಮತ್ತೆ ಮುಂದುವರೆದಿದೆ. ಒಳ್ಳುಡಿ ಕೇಳಿದೊಡಂ ಕಿವಿ ಒಕ್ಕೊಡಂ ಬಿರಿತ ಮಲ್ಲಿಗೆ ಗಂಡೊಡಂ ಆಗ ಕೆಂದಮದಂ ಪನ್ನಿ ಮಧು ಮಹೋತ್ಸವ ಆದಡಂ ಏನನೆಂಬ ಆರು ಅಂಕುಶವಿಟ್ಟೊಡಂ ನೆನೆಯುವುದೆನ್ನ ಮನಂ ಬನವಾಸಿ ದೇಶಂ ಅಂತ ಕವಿ ಹೇಳ್ಕೊಳ್ತಾರೆ. ಇಂಥ ಸುಂದರವಾದ ನಾಡಿನಲ್ಲಿ, ಇಂಥ ನುಡಿಗಳು ಇರುವಂತಹ ನಾಡಿನಲ್ಲಿ, ಇಂಥ ಧರ್ಮಸ್ಥಳದ ಸ್ವಾಮೀಜಿಗಳು ಮಾಡಿರುವ ಪ್ಲಾನ್ ಪ್ರಕಾರ ನೀವು ಕೂಡ ನಿಮ್ಮನ್ನು ನೀವು ಉದ್ಧಾರ ಮಾಡ್ಕೋಬೇಕಂದ್ರೆ ಪಕ್ಕದ ಹುಡುಗ ನಿನ್ನನ್ನು ಉದ್ಧಾರ ಮಾಡೋದು. ಕಾಪಿ ಕಾಪಿ ಮಾಡಿಬಿಟ್ಟು ಮೂವತ್ತೈದು ಮಾರ್ಕ್ಸ್ ತಗೊಂಡು ಪಾಸ್ ಮಾಡ್ಕೋಬೋದು ನೀವು, ತಲೆ ಬಗ್ಸಿರೋರು ಅಷ್ಟೇ ನಿಮ್ಮ ಕೆಪಾಸಿಟಿ. ಮೂವತ್ತೈದು ಮಾರ್ಕ್ಸ್ ಅಥವಾ ನಲವತ್ತು ತೆಗಿಬೋದು ಕಾಪಿ ಮಾಡಿ.
ನೀವು ನಿರ್ಧಾರ ಮಾಡಿದ್ರೆ ನೀವು ಧರ್ಮಸ್ಥಳದ ಸ್ವಾಮಿಗಳು ತಗೊಂಡಂಥ ಹೆಸರು ಮಾಡ್ಬೋದು, ಆ ಲೆವೆಲ್ ನೀವು ಬೆಳಿಬೋದು ಅಂತ ಹೇಳ್ತಾ ಮಕ್ಕಳೇ, ಎಕ್ಸಾಮ್ ಫೇಸ್ ಮಾಡೋರಿದ್ದೀರ, ಚೆನ್ನಾಗಿ ಓದಿ, ಬುಕ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ನಾನು ಇದೇ ಸ್ಕೂಲಲ್ಲಿ ಪಿ ಟಿ ಮಾಸ್ಟರ್ ಆಗಿದ್ದಿದ್ದು. ನಮ್ಮ ಪಿ ಟಿ ನನ್ನ ಪಿ ಟಿ ನನ್ನ ಜೊತೆಲೇ ಬಂದ್ಬಿಡ್ತು. ಇಲ್ಲಿ ಹೆಡ್ ಮಾಸ್ಟರ್ ಆಗಿದ್ರು ಅವ್ರು ಯಾರೋ ಬೇರೆ. ನಿಮ್ಮ ಮೇಡಮ್ ಮಾಡ್ತಾ ಇಲ್ಲ, ಪಿ ಟಿ ಮಾಡ್ತಿಲ್ಲ ನಿಮ್ಮ madam, P T madam P T ಮಾಡಿಸ್ತಾ ಇಲ್ಲ. ನನ್ನನ್ನು ಮೇಡಮ್ ಕೈಯಿಂದ ಕರೆಸಿದ್ರೆ, ಅಂದರೆ ನೀವು ಕರೆದ್ರೆ ಬರಲ್ಲ, ಆ ಸಬ್ಜೆಕ್ಟ್ ಟೀಚರ್ ಕರೆದ್ರೆ ನಾನು ಬಂದು ಎಲ್ಲ ಟ್ರೈನಿಂಗ್ ಕೊಟ್ಟು ಹೋಗ್ತೀನಿ ಅಂತ ಹೇಳಿದ್ದೆ. ಅವ್ರು ಕರೀಲಿಲ್ಲ, ನಾನು ಬರಲಿಲ್ಲ. ಸಂತೋಷ ನನಗೆ, ನನಗೆ ಭಾಳ ಸಂತೋಷ.
ಜ್ಞಾನ ವಿಕಾಸ ಕಾರ್ಯಕ್ರಮದ ಅಡಿಯಲ್ಲಿ ಟ್ಯೂಷನ್ ಕ್ಲಾಸನ್ನು, ಅಂದರೆ ರೆಗ್ಯುಲರ್ ಕ್ಲಾಸ್ನಲ್ಲೇ ಒಂದು ಪೀರಿಯಡನ್ನು ಅಲಾಟ್ ಮಾಡಿಕೊಟ್ವಿ ನಾವು ಜ್ಯೋತಿ ಮೇಡಮ್ ಅವರಿಗೆ. ಅವರನ್ನು ಮುಂಚೆನೂ ಇಲ್ಲಿ ಮಾಡ್ತಿದ್ರು, ಅವ್ರುಗಳಿಗೆ ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡಿಕೊಂಡಾಗ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಎಕ್ಸ್ಟ್ರಾ ಪೀರಿಯಡ್ಸನ್ನು ರೆಗ್ಯುಲರ್ ಶಾ ಕ್ಲಾಸಸ್ಸಲ್ಲೇ ಇವ್ರುಗಳಿಗೆ ಹಾಕಿಕೊಟ್ವಿ ನಾವು. ಅದರಿಂದ ನಿಮ್ಮ ಮಕ್ಕಳಿಗೆ ತುಂಬ ಉಪಯೋಗ ಆಗಿದೆ ಆಗಿದೆ ಅಂತ ಅಂದ್ಕೊಳ್ತೀನಿ. ಈಗ ಇಲ್ಲಿ ಸುಮಾರು ಯೋಜನಾಧಿಕಾರಿಗಳಾದಂಥ ಸರ್ ಅವರು ಮಾತಾಡ್ತಾ ಇದ್ರು, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರ ಪ ವರವ ಪಡೆದವರಂತೆ ಕಾಣಿರೋ ಅಂತ. ಅಂದರೆ ಸೊ ಇಲ್ಲಿ ಧರ್ಮಸ್ಥಳ ಸಂಘದ ಇವರು ವೀರ ಶ್ರೀ ವೀರೇಂದ್ರ ಹೆಗ್ಗಡೆ ಗುರುಗಳು ಅವರು ನೋಡಿ ಎಲ್ಲ ಅವ್ರ ದಾನಿಗಳಿಂದಾನೇ ತೆಗೆದು ಅವರನ್ನ ಮತ್ತೆ ಅವರಿಗೆ ಸೇರ್ಲಿ ಅನ್ನುವಂಥ ರೀತಿ ಅದನ್ನೇ ಹೇಳ್ದೆ ನಾನು, ಕೆರೆಯ ನೀರನ್ನ ಕೆರೆಗೆ ಚೆಲ್ಲಿ ಅಂದ್ರೆ ಅವರಿಂದ ಬಂದಿದ್ದನ್ನ ಅವರಿಗೆ ಉಪಯೋಗ ಆಗ್ಲಿ ಅನ್ನುವಂಥ ತುಂಬಾ ಒಳ್ಳೆಯ ಕಾರ್ಯಕ್ರಮಗಳನ್ನ ಮಾಡ್ತಿದ್ದಾರೆ. ನಮ್ಗೆ ಎರಡು ವರ್ಷದಿಂದ ದೀಪ ಅನ್ನೋಂಥ ಒಂದು ಕಾರ್ಯಕ್ರಮ ಇದೆ ಅಂತ ಹೇಳಿದ್ರಿ. ನಮ್ಮಲ್ಲಿ ಶಿಕ್ಷಕರು ಏನಾಯ್ತು ಅಂತಂದ್ರೆ ಈಗ ವರ್ಗಾವಣೆ ಆಗಿ ಬೇರೆ ಶಾಲೆಗೆ ಹೋಗಿರೋದ್ರಿಂದ ನಮ್ಮಲ್ಲಿ ಶಿಕ್ಷಕರ ಕೊರತೆ ಇದೆ ಸರ್. ಸೊ ಹಾಗಾಗಿ ನಿಮ್ಮ ಜ್ಞಾನದೀಪ ಕಾರ್ಯಕ್ರಮದಿಂದ ನಮ್ಮ ಶಾಲೆಗೆ ಒಬ್ಬ ಶಿಕ್ಷಕರನ್ನ ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಸೊ ಹಾಗೇನೆ ಮಕ್ಕಳಿಗೆ ನಿಮ್ಗೆ ಈ ಒಂದು ಕಾರ್ಯಕ್ರಮದಿಂದ ನಿಮಗೆ ತುಂಬಾ ಅನುಕೂಲ ಆಗಿದೆ ಅಂತ ನಾವು ಭಾವಿಸ್ತಿದ್ದೀವಿ. ಯಾಕೆಂತಂದ್ರೆ ಮೇಡಮ್ ಅವರು, ನಾನು ಮ್ಯಾಥ್ಸ್ ಸರ್ ಹೇಳ್ತಾ ಇದ್ರು, ಮ್ಯಾಥ್ಸ್ ಟೀಚರ್ ಇರೋ ಇನ್ನೊಬ್ಬ ಮ್ಯಾಥ್ಸ್ ಟೀಚರ್ ಯಾಕೆ ಅಂತ. ಸೊ because ಅದೇ ನಮ್ಗೆ ಇಲ್ಲಿಗ ಆರು ಸೆಕ್ಷನ್ಸ್ ಆಗಿದೆ, ಅದರಿಂದ ಮಕ್ಕಳಿಗೆ ಸೊ ಕಷ್ಟ ಆಗ್ತಿತ್ತು. ಟೀಚರ್ಸ್ ಬೇರೆ ಶಾರ್ಟೇಜ್ ಇದ್ದಿದ್ರಿಂದ ನಾವು ಅದಕ್ಕೆ ಸೊ ಮ್ಯಾಥ್ಸ್ ಅವ್ರನ್ನ ತಗೊಂಡ್ರೆ ನಿಮ್ಗೆ ಇನ್ನೂ ಒಂದು ಸ್ವಲ್ಪ ಈಗಿನ ಒಂದು ಮಕ್ಕಳು ಏನಾಗ್ತಿದ್ಯಪ್ಪ ಅಂತಂದ್ರೆ ನನಗೆ ತುಂಬಾ ಬೇಜಾರಿಂದ ಹೇಳ್ತಾ ಇದ್ದೀನಿ. ಸರ್ ಇದ್ದಾಗ ನಮ್ಮ ಶಾಲೆ, ನಾನು ಅದನ್ನ ಇವ್ರನ್ನ ನಮ್ಮ ಶಾಲೆ ಹೆಮ್ಮೆ ಅಂತ ಹೇಳ್ಬೋದು ಸರಿಗೆ ನಮ್ಗೆ. ಸೊ ಈಗ ಮೊನ್ನೆ ತಾನೇ ರಾಜ್ಯ ಪ್ರಶಸ್ತಿ ಕೂಡ ಬಂದಿದೆ ಅವರಿಗೆ. ಅವರಿದ್ದಂತ ನಾನು ಕೇಳ್ತಿದ್ದೆ, ಸರ್ ನಮ್ದು ಆಗಿನ ಸರ್ ಜೊತೆ ನಾನು ಕೆಲಸ ಮಾಡಿದ್ದೀನಿ. ಸೊ ಸರ್ ಅವರ ಟೈಮಲ್ಲೇ ನಾನು ಇಲ್ಲಿ ಇವರು ಎಚ್ ಎಂ ಆಗಿ ಇನ್ಚಾರ್ಜ್ ಎಚ್ ಎಂ ಆಗಿದ್ರು. ಆ ಸಮಯದಲ್ಲೇ ನಾನು ಈ ಶಾಲೆಗೆ ಎರಡ್ ಸಾವಿರದ ಏಳರಲ್ಲಿ ಬಂದೆ. ಇವತ್ತಿನವರೆಗೂ ಇಲ್ಲ, ನಾನು ಈ ಶಾಲೆನ ಬಿಟ್ಟು ಎಷ್ಟು ಮೋಹ ಅಂತಂದ್ರೆ ಬಿಡದೆ ಇದನ್ನ ಇಲ್ಲಿ ಬೇರೆ ಕಡೆ ಟ್ರಾನ್ಸ್ಫರ್ ಪ್ರಮೋಷನ್ ಸಿಕ್ಕಿದ್ರು ಕೂಡ ಬೇಡ, ನನಗೆ ಇಲ್ಲೇ ಇರ್ತೀನಿ ನನಗೆ ಅಂತ ಹೇಳಿ ಈ ಮಕ್ಕಳ ಜೊತೆ ಇರೋದಕ್ಕೆ ಸೊ ನಾನು ಇಷ್ಟಪಡ್ತಾ ಇದ್ದೀನಿ. ಸೊ ಕಾರಣ ಈಗಿನ ಮಕ್ಕಳಲ್ಲಿ ನನ್ನ ವಿದ್ಯಾರ್ಥಿ ಶಿಕ್ಷೆ ಮಕ್ಕಳಿಗೂ ಈಗಿನ ಮಕ್ಕಳಿಗೂ ಏನಪ್ಪ ವ್ಯತ್ಯಾಸ ಅಂತಂದ್ರೆ, ಈಗಿನ ಮಕ್ಕಳಲ್ಲಿ ಈ ಕೋವಿಡ್ ಅನ್ನುವಂಥ ಒಂದು ಮಾರಕ ಕಾಯಿಲೆ ಬಂತು. ಆ ಸಮಯದಲ್ಲಿ ಏನಾಯ್ತಪ್ಪ, ಆನ್ಲೈನ್ ಕ್ಲಾಸಸ್ ಅಂತ ಶುರುವಾಯಿತು ಮಕ್ಕಳಿಗೆ. ಸೊ ಒಂದು ಕ ಶಾಲೆಗಳನ್ನ ಕ್ಲೋಸ್ ಮಾಡಿ ನಾವು ಹಳ್ಳಿ ಹಳ್ಳಿಗೂ ಹೋಗಿ ಪಾಠ ಮಾಡಿ ಬಂದಿದ್ದೀವಿ. ಸೊ ಕೆ ಜಿ ಕೋಟೆ ಪ್ರತಿದಿನಕ್ಕೆ ಒಂದೊಂದು ಊರಿಗೆ ನಮ್ಮನ್ನ ಅಲಾಟ್ ಮಾಡ್ತಿದ್ರು. ಸೊ ಅಲ್ಲೇ ಹೋಗಿ ಮಕ್ಕಳಿಗೆ ಪಾಠ ಮಾಡ್ತಿದ್ರು. ನಂತರದ ದಿನಗಳಲ್ಲಿ ಊರ್ ಕಡೆ ಊರ್ನವ್ರು ಸೇರಿಸ್ಲಿಲ್ಲ ನಮ್ಮನ್ನ, ಬೇಡ ನೀವು ಬರಬಾರ್ದು ಅಂತ. ಆ ಸಮಯದಲ್ಲಿ ಏನ್ ಮಾಡಿದ್ರು ಅಂತಂದ್ರೆ, ಸೊ ಈ ಒಂದು ಆನ್ಲೈನ್ ಕ್ಲಾಸಸ್ ಅನ್ನುವಂಥ ಒಂದು ಕಾನ್ಸೆಪ್ಟ್ ಬಂತು. ಅಲ್ಲಿ ಕೆಡ್ತಾ ಬಂತು ನೋಡಿ ಮಕ್ಕಳ ಒಂದು ಮನೆಯಲ್ಲಿ ಏನ್ ಮಾಡಿದ್ರು, ನಮ್ಗೆ ಮೊಬೈಲ್ ಬೇಕೇ ಬೇಕು ಅನ್ನುವಂಥ ಒಂದು ಬಂದು ಆ ಮೊಬೈಲ್ ಈಗಿನ ಮಕ್ಕಳು ಎಷ್ಟು ದುಶ್ಚಟಗಳಿಗೆ ಬಲಿಯಾಗಿದ್ದಾರೆ ಅಂತಂದ್ರೆ ಅವರ ಸ್ವಾಸ್ಥ್ಯತೆ ಇದೇ ಹೊರಟು ಬಿಟ್ಟಿದೆ ಮಕ್ಕಳಿಗೆ. ಬರೀ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅವ್ರು ಏನಪ್ಪಾ ಅಂತಂದ್ರೆ ಸೊ ಈ ಫ್ರೀ ಫೈರ್ ಗೇಮ್ಸ್ಗೆ ಅಡಿಕ್ಷನ್ ಆಗಿದ್ದಾರೆ. ಸೊ ಮಾದಕ ಇದು ಚಟ ಚಟಗಳಿಗೆ ಇದಕ್ಕೆಲ್ಲಾನು ಒಳಗಾಗ್ತಾ ಇದ್ದೀರಾ. ಪ್ರತಿದಿನ ಕ್ಲಾಸಲ್ಲಿ ನಾನು ಎರಡು ನಿಮಿಷ, ಒಂದು ಹತ್ತು ಐದು ನಿಮಿಷ ಹತ್ತು ನಿಮಿಷ ಅದ್ರ ಬಗ್ಗೆ ತಿಳಿಸಿನೇ ಪಾಠವನ್ನು ಶುರು ಮಾಡ್ತಿದ್ದೀನಿ. ಆದ್ರೂ ಮಕ್ಕಳಲ್ಲಿ ಆ ಒಂದು ಶಿಸ್ತು ಕಡಿಮೆ ಆಗಿದೆ ನೋಡಿ. ಯಾವತ್ತೇ ಆಗ್ಲಿ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಪುರಂದರದಾಸರು ಹೇಳಿದ್ದಾರೆ ಅಲ್ವಾ ಮಕ್ಕಳ. ಮೊದಲು ಗುರುವಿಗೆ ನಾವೇನಾಗ್ಬೇಕು, ಗುಲಾಮರಾಗ್ಬೇಕು ನಾವು. ಮಗು ಮಗು ಯಾವತ್ತೇ ಆಗ್ಲಿ ವಿದ್ಯಾರ್ಥಿಗಳು ಗುರುಗಳಿಗೆ ಗುಲಾಮರಾದಾಗೆ ಮಾತ್ರ ಶಿಸ್ತಿನ ಸಿಪಾಯಿಗಳಾಗಿ ನೀವು ಓದನ್ನ ಕಲಿಯೋದಕ್ಕೆ ಆಗತ್ತೆ. ಗುರು ಮತ್ತೆ ಗುರಿ ಇವೆರಡೂ ಇದ್ದಂಥ ಮಕ್ಕಳು ಖಂಡಿತ ಮುಂದೆ ಹೋಗ್ತೀರಾ. ಸೊ ಆದಷ್ಟು ಆ ಚಟ ಇನ್ನು ಕೇವಲ ಹದಿನೈದು ದಿನಗಳು ಕೂಡ ಮಾತ್ರ ನಿಮ್ಗೆ ಟೈಮ್ ಇದೆ. ಈಗಲೂ ಎಚ್ಚೆತ್ತುಕೊಳ್ಳಿ ಮಕ್ಕಳೇ. ನಿಮ್ಗೆ ಅದು ಒಬ್ಬರಲ್ಲ ಇಬ್ಬರಲ್ಲ ಟೀಚರ್ಸ್ ಈಗ ನೋಡಿ ಈ ಒಂದು ಕಾರ್ಯಕ್ರಮದಿಂದ ಕೂಡ ನಿಮ್ಗೆ ಅನುಕೂಲ ಆಗಿದೆ. ಸೊ ಆದಷ್ಟು ಹೆಚ್ಚಿನ ಓದಿನ ಕಡೆ ಗಮನ ಕೊಡಿ. ಇನ್ನು ಹದಿನೈದು ದಿನಗಳ ಕಾಲ ನಾವು ಪ್ರತಿದಿನ ಶನಿವಾರ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಸ್ಪೆಷಲ್ ಕ್ಲಾಸಸ್ ಸಮೇತ ತಗೊಳ್ತಿದ್ದೀವಿ. ಸ್ಯಾಟರ್ಡೆ ಕೂಡ ನಾನು ಒಂದು ಎರಡು ಗಂಟೆಗೆ ಮನೆಗೆ ಹೋಗ್ತಾ ಇದ್ದೀನಿ, ಬೆಳಗ್ಗೆ ಏಳುವರೆಗೆ ಬಂದರೆ ಏನೋ ಮಕ್ಕಳಿಗೆ ಒಂದಷ್ಟು ಕಲ್ಸೋಣ. ನಿಮ್ಮಲ್ಲಿ ಆಸಕ್ತಿ ತುಂಬ ಕಡಿಮೆ ಆಗ್ತಿದೆ. ಆಸಕ್ತಿ ವಿದ್ಯಾರ್ಥಿ ಜೀವನ ನೋಡಿ, ಇದು ಟರ್ನಿಂಗ್ ಪಾಯಿಂಟ್ ನಿಮಗೆ ಟೆಂತ್ ಸ್ಟ್ಯಾಂಡರ್ಡ್ ಅನ್ನುವಂಥದ್ದು. ಸೊ ಇಲ್ಲಿ ನೀವು ಒಳ್ಳೆ ಹೆಜ್ಜೆಯನ್ನ ಇಟ್ರಿ ಅಂತಂದ್ರೆ ಮುಂದಿನ ಭವಿಷ್ಯ ಅನ್ನೋದು ಉಜ್ವಲವಾಗತ್ತೆ. ಅರ್ಥ ಆಗ್ತಿದೆಯಲ್ಲ ಮಕ್ಕಳ, ಕೇಳಿಸ್ಕೊತಾ ಇದ್ದೀರಲ್ವಾ? ಸೊ ಆದಷ್ಟು ಈಗ ಗಮನ ಹರಿಸಿ ಅದ್ರ ಕಡೆ ಓದ್ಕೊಳ್ಳಿ. ನಿಮ್ಗೆ ಎಲ್ಲ ರೀತಿನಲ್ಲಿ ಕೂಡ ನಿಮ್ಗೆ ಯಾವ್ಯಾವ ಸೋರ್ಸಸ್ ಬೇಕು ನಾವು, ಸೊ ನನ್ನನ್ನೊಮ್ಮೆ ಗಮನಿಸಿ ಅಂತೆ, ಆಮೇಲೆ ಮತ್ತೆ ಗ್ಲಾನ್ಸ್ ಮೀ ಒನ್ಸು ಅನ್ನುವಂಥದ್ದು, ಆಮೇಲೆ ಈ ಒಂದು ಪತ್ರಿಕೆಗಳು ಎಲ್ಲಾನು ಡಿಪಾರ್ಟ್ಮೆಂಟು ಕೂಡ ತುಂಬಾನೇ ತಲೆ ಕೆಡಿಸ್ಕೊಳ್ತಿದೆ ಈಗಿನ ಜನ್ರೇಷನ್ ಮಕ್ಕಳು ಯಾಕೆ ಹಿಂಗಾಗಿದ್ದಾರೆ ಅಂತ. ಸೊ ಈಗ ನಿಮಗೆ ಒಂದು ಏನಪ್ಪಾ ಅಂದ್ರೆ, ಮುಂಚೆ ಸ್ವಲ್ಪ ಕಾಪಿ ಸರ್ ಹೇಳ್ತಿದ್ರು, ಕಾಪಿ ಆ ಕಡೆ ಈ ಕಡೆ ಓದಿ ಬರೆದು ಪಾಸ್ ಆಗ್ತಿದ್ರಿ ಮಕ್ಕಳು. ಈಗ ಆ ಕಾನ್ಸೆಪ್ಟೇ ಇಲ್ಲ. ವೆಬ್ ಕಾಸ್ಟಿಂಗ್ ಅಂತ ಇದೆ. ಆಮೇಲೆ ಈಗ ಎ I cameras ಬಂದಿದೆ. ಎ I cameras ಮಧ್ಯೆ ನೀವು ಎಕ್ಸಾಮ್ನ ಬರಿಬೇಕಾದಂಥ ಪರಿಸ್ಥಿತಿ ಇದೆ. ಅದು ಪ್ರತಿ ರೂಮ್ಗೆ ಒಬ್ಬರನ್ನ ಮೇಲ್ವಿಚಾರಕರಾಗಿ ಇಟ್ಟಿರ್ತಾರೆ. ಅವರು ಅಲ್ಲಿ ಅಬ್ಸರ್ವ್ ಮಾಡ್ತಾರೆ. ಒಂದು ಮಗು ಹಿಂಗೆ ಟರ್ನ್ ಆಯ್ತು ಅಂದ್ರೆ ಅಲ್ಲಿ ಅವರಿಗೆ ಅಲ್ಲಿ ಡಿಸ್ಪ್ಲೇ ಆಗತ್ತೆ. ಸೊ ಅದರಿಂದ ನಿಮ್ಮ ನೀವಷ್ಟಕ್ಕೆ ನೀವೇ ಪಾಸ್ ಆಗಬೇಕೇ ಹೊರತು ಯಾವುದನ್ನೇ ನೀವು ಕಾಪಿ ಕೊಡ್ತಾರೆ ಅದು ಅನ್ನೋದನ್ನ ಅನುಸರಿಸೋದಕ್ಕೆ ಹೋಗಬಾರ್ದು. ಇವ ಇನ್ನೂ ಟೈಮ್ ಇದೆ. ಸೊ ಕೂತ್ಕೊಳ್ಳಿ, ಟೈಮ್ ಟೇಬಲ್ ಹಾಕೊಳ್ಳಿ. ಪ್ರತಿ ವಿಷಯಕ್ಕೂ ಯಾವುದು ತುಂಬ ಕಠಿಣವಾಗಿದೆ ನಾನು ಹೇಳಿದ್ದೀನಿ. ನಿಮ್ಗೆ ಎಕ್ಸಾಮ್ಗೆ ಎರಡು ದಿನ ರಜಾ ಇದು ನನ್ನ ಸಬ್ಜೆಕ್ಟ್ಗೆ ನನ್ನ ಸಬ್ಜೆಕ್ಟ್ ಎಲ್ಲ ಟೀಚರ್ಸು ಮಾಡ್ತಿದ್ದಾರೆ ನಮ್ಮ ಶಾಲೆಯಲ್ಲಿ. ಆರು ದಿವಸ ಮನೇಲಿ ಇದ್ದು ಬಿಡಬೇಡಿ, ತುಂಬ ಗೈರು ಹಾಜರಾಗ್ತಿದ್ದೀರಾ. ಸೊ ರೆಗ್ಯುಲರ್ ಕ್ಲಾಸಸ್ ಬನ್ನಿ, ಕಲ್ತ್ಕೊಳ್ಳಿ, ನಿಮ್ಮ ಭವಿಷ್ಯವನ್ನು ನೀವು ರೂಪಿಸ್ಕೊಳ್ಳಿ ಅಂತ ಹೇಳ್ತಾ, ಹಾಗೇನೆ ಈ ಒಂದು ಕ್ಲಾಸಿಂದ ನಿಮಗೆ ತುಂಬ ಅನುಕೂಲ ಆಗಿದೆ. ಅದರಿಂದ ಧರ್ಮಸ್ಥಳ ಸಂಘದ ಎಲ್ಲ ಪದಾಧಿಕಾರಿಗಳಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ, ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಶಾಲೆ ಮೇಲೆ ಇನ್ನೂ ಒಂದು ಹೆಚ್ಚಿನ ಒಂದು ಒಲವನ್ನು ತೋರಿಸಿ ಅಂತ ಕೇಳ್ಕೊಳ್ತಾ, ಸೊ ಎಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ವಾಗಿದೆ. ನಮ್ಮ ಜ್ಯೋತಿ ಮ್ಯಾಮ್ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡಿ, ಕನ್ನಡ ಹಂಗಂದ್ರೆ ಕನ್ನಡ ಬರ್ತಾ ಇದ್ದಿಲ್ಲ ಮ್ಯಾಮ್ಗೆ. ಫಸ್ಟು ಇಂಗ್ಲೀಷ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಿದ್ದು, ಟ್ರಾನ್ಸ್ಲೇಷನ್ ಮಾಡಿ ನಮಗೆ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಥಿಯರಮ್ಸು ಎಲ್ಲ ಬಹು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಹಾಗೆ ಹೆಚ್ಚು ಪುನರಾವರ್ತಿತವಾಗಿರೋ ಕ್ವಶನ್ಸ್ನ ನಮಗೆ ತಿಳಿಸುತ್ತಾ ಎಕ್ಸಾಮ್ಗೆ ಸಿದ್ಧರನ್ನಾಗಿಸಿ ನಮಗೆ ಉಪಯುಕ್ತವಾಗಿದ್ದಾರೆ. ಈ ಎರಡು ಮಾತನ್ನು ಹೇಳಲು ಅವಕಾಶ ಮಾಡಿಕೊಟ್ಟ ನಮ್ಮ ಮಂಜುಳಾ ಮ್ಯಾಮ್ಗೆ ಧನ್ಯವಾದಗಳನ್ನು ತಿಳಿಸುತ್ತಾ ನನ್ನ ಮಾತನ್ನು ಕೊನೆಗಾಣಿಸುತ್ತಿದ್ದೇನೆ.
ಎಲ್ಲ ಕ್ಲಿಯರಾಗಿ ಅರ್ಥ ಆಗ್ತಿದೆ. ದೂರದ ಸೂತ್ರ ಅವೆಲ್ಲ ಹೇಳ್ಕೊಡ್ತಾರೆ.
ಮಾಡಿದ್ದಕ್ಕೆ ತುಂಬಾ ಅನುಕೂಲವಾಯಿತು. ಎಲ್ಲರಿಗೂ ಧನ್ಯವಾದ.
ಸಂಘಕ್ಕೆ thanks ಅಲ್ವಾ ಧರ್ಮಸ್ಥಳ.
ಅವರಿಗೆ ಧನ್ಯವಾದಗಳು. ನಮಗೆ ಟ್ಯೂಷನ್ ಕ್ಲಾಸ್ ಮಾಡಿದ್ದಕ್ಕೆ ತುಂಬಾ ಅನುಕೂಲವಾಯಿತು. ಎಕ್ಸಾಮ್ಗೆ ಓದ್ಕೊಳಕ್ಕೆ ಜಾಸ್ತಿ ಟೈಮ್ ಸಿಕ್ತು. ಧನ್ಯವಾದ.
ಮಾಡಲು ಆಪರ್ಚುನಿಟಿ ಕೊಟ್ಟಂತ ನಿಮಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಟ್ಯೂಷನ್ ಮಾಡೋದ್ರ ಮೂಲಕ ಎಲ್ಲ ಮಕ್ಕಳಿಗೆ ಅನುಕೂಲಕರವಾಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಮೇಡಮ್ ಅವರು ನಮಗೆ ರೆಗ್ಯುಲರ್ ಕ್ಲಾಸಸ್ಸಲ್ಲಿ ಟ್ಯೂಷನ್ ಮಾಡಲು ಅವಕಾಶನ ಕಲ್ಪಿಸಿಕೊಟ್ಟಿದ್ದಾರೆ. ಎಲ್ಲ ಮಕ್ಕಳು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣ ಅಂಕಗಳನ್ನು ಪಡೆದು ಪಾಸ್ ಆಗಬೇಕಂತ ನಾನು ಆಶಿಸ್ತಾ ಇದ್ದೀನಿ.
ನಾವಿಲ್ಲಿ ಓದಿದ್ದು. ನಮ್ಮ ಟೀಚರ್ ಆಗಿ ದೈಹಿಕ ಶಿಕ್ಷಕರಾಗಿ ಇವರು ಇದ್ರು, ಮಂಜುಳಾ ಮೇಡಮ್ ಅವರು ಇದ್ರು, ಬೇರೆಯವರು ಇದ್ರು. ಅದೇ ರೀತಿ ನಮ್ಗೆ ಎಲ್ಲ ಅವರು ಪರ್ಸನಲ್ಸ್ ಹೇಳ್ಕೊಂಡು ಸಮೇತ ಹೇಳ್ತಾ ಇದ್ರು, ಓದ್ರಿ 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 ಅಂತ. ಅದೇ ಅವಾಗ ನಮ್ಗೆ ಅದ್ರ ಬಗ್ಗೆ ಮಾಹಿತಿ ಗೊತ್ತಿರ್ಲಿಲ್ಲ. ಆದ್ರೆ ಎಲ್ಲರೂ ಓದಿ ಎಲ್ಲರೂ ಪಾಸ್ ಮಾಡಿ ಮುಂದೆ ಜೀವನ ಮಾಡ್ಬೇಕಂತ ಹೇಳ್ತಾ ಇದ್ದೀನಿ.
ಹಾಗೂ ಮಾತೃಶ್ರೀ ಹೇಮಾವತಿ ಅಮ್ಮನವರ ಆಶೀರ್ವಾದ ಬೇಡುತ್ತಾ ಈ ದಿನ ಸಮಾರೋಪ ಸಮಾರಂಭ ಕಾರ್ಯಕ್ರಮದಲ್ಲಿ ಕೊನೆಯ ಮ- ಅಂದ್ರೆ ಅಂತ್ಯದ ಘಟ್ಟಕ್ಕೆ ಬಂದಿದ್ದೀವಿ. ಈ ದಿನ ಆ, ಮ- ಮುಖ್ಯ ಅತಿಥಿಯಾಗಿ ಆಗಮಿಸಿದಂತಹ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು ಹಾಗೂ ಹಿರಿಯ ಜ್ಞಾನಿಗಳು ಹಾಗೂ ಆ, ನಿವೃತ್ತಿ ದೈಹಿಕ ಶಿಕ್ಷಕನ ಶಿಕ್ಷಕರಾದ ವೆಂಕಟರಾಮ ಅವರಿಗೆ ನಮ್ಮ ನಿಮ್ಮೆಲ್ಲರ ಪ್ರೀತಿಪೂರ್ವಕವಾದ ಧನ್ಯವಾದವನ್ನು ಬಯಸುತ್ತೇನೆ.